RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಪ್ರಕರಣದಲ್ಲಿ 11 ಅಭಿಮಾನಿಗಳು ಮೃತಪಟ್ಟಿದ್ದಾರೆ. ಇನ್ನು ಕಾಲ್ತುಳಿತದಲ್ಲಿ ಕೊಹ್ಲಿ ಅಭಿಮಾನಿ ಶಿವಲಿಂಗ ಅವರು ಸಹ ಮೃತಪಟ್ಟಿದ್ದಾರೆ. ಸಾವಿನ ಬಳಿಕ ಅಭಿಮಾನಿಯ ಹುಚ್ಚು ಅಭಿಮಾನ ಎಷ್ಟಿತ್ತು ಅನ್ನೋದು ಬಯಲಾಗಿದೆ. ಜೀವನದ ಪ್ರತಿ ಕ್ಷಣವೂ ಸಹ ಕೊಹ್ಲಿ ಜಪವನ್ನೇ ಮಾಡ್ತಾ ಇದ್ರು ಶಿವಲಿಂಗ. ಬೆಂಗಳೂರಿನ ಬಾಡಿಗೆ ಮನೆ ತುಂಬಾ ಕೊಹ್ಲಿ ಫೋಟೋಗಳೇ ಇದ್ವು. ತಾನೇ ಕೊಹ್ಲಿ ಚಿತ್ರವನ್ನ ಬಿಡಿಸಿ ಗೋಡೆಗೆ ಅಂಟಿಸಿದ್ದ ಶಿವಲಿಂಗ. ಪುಸ್ತಕದಲ್ಲಿ RCB ಆಟಗಾರರ ಫೋಟೋ ಅಂಟಿಸಿದ್ದ. ನಾನು ವಿರಾಟ್ ಕೊಹ್ಲಿ ತರ ಆಗಬೇಕು ಅಂತ ಇದ್ರಂತೆ ಶಿವಲಿಂಗ. ಕ್ರಿಕೆಟ್ ಬಗ್ಗೆ ಬಹಳ ಆಸಕ್ತಿಯನ್ನ ಹೊಂದಿದ್ದ ಶಿವಲಿಂಗ. ಕೊಹ್ಲಿ ನೋಡಲು ಹೋಗಿ ಕಾಲ್ತುಳಿತಕ್ಕೆ ಶಿವಲಿಂಗ ಸಾವಿಗೀಡಾಗಿದ್ದಾರೆ. ಹುಚ್ಚು ಅಭಿಮಾನ ಸಾವಾಗಿ ಎರಗಿತು ಅಂತ ಕುಟುಂಬಸ್ಥರು ಅಳ್ತಾ ಇದ್ದಾರೆ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ RCBಯ ಜೆರ್ಸಿ ಫೋಟೋ, RCB ಇಡೀ ಟೀಮ್ನ ಫೋಟೋ, ಹಾಗೆ ಪುಸ್ತಕದಲ್ಲಿ ವಿರಾಟ್ ಕೊಹ್ಲಿಯ ಫೋಟೋಗಳನ್ನ ಈ ರೀತಿಯಾಗಿ ಅಂಟಿಸ್ಕೊಂಡಿದ್ರು. ಅವನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ರು. ಅಷ್ಟು ಅಭಿಮಾನ ಇತ್ತು ವಿರಾಟ್ ಕೊಹ್ಲಿ ಮೇಲೆ. ವಿರಾಟ್ ಕೊಹ್ಲಿಯ ಚಿತ್ರವನ್ನ ಸ್ವತಃ ಶಿವಲಿಂಗಾನೇ ಬಿಡಿಸಿರುವಂಥದ್ದನ್ನ ಸಹ ನೋಡ್ತಾ ಇದ್ದೀರಾ. ಅದನ್ನು ಬಿಡಿಸಿ ಸಹ ಗೋಡೆಗಳಿಗೆ ಅಂಟಿಸಿದ್ದ. ಬಾಡಿಗೆ ಮನೆ ತುಂಬಾ ಕೊಹ್ಲಿ ಫೋಟೋಗಳೇ ಇದ್ವು. ಅಷ್ಟು ಅಭಿಮಾನ ಇತ್ತು ಶಿವಲಿಂಗಗೆ.
RCB ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಒಳಗಾಗಿ ಮೃತಪಟ್ಟಿರ್ತಕ್ಕಂಥ ಯುವಕ ಶಿವಲಿಂಗ ಅವರ ಒಂದು ಮನೆಯಲ್ಲಿರ್ತಕ್ಕಂಥದ್ದು. ಶಿವಲಿಂಗ ಅಪ್ಪಟ ವಿರಾಟ್ ಕೊಹ್ಲಿಯ ಅಭಿಮಾನಿಯಾಗಿದ್ದ. ವಿರಾಟ್ ಕೊಹ್ಲಿನೇ ಆತನಿಗೆ ಜಗತ್ತಾಗಿತ್ತು. ವಿರಾಟ್ ಕೊಹ್ಲಿ ಅಂದರೆ ಆತ ಎಲ್ಲಿರ್ತಾನೋ ಆತ ಪ್ರತಿಯೊಂದು ಪಂದ್ಯವನ್ನು ನೋಡೋದ್ರ ಮೂಲಕವಾಗಿ ಸಾಕಷ್ಟು ಅಂದರೆ ವಿರಾಟ್ ಕೊಹ್ಲಿನೇ ಆತನಿಗೆ ಪ್ರಪಂಚದ ರೀತಿಯಲ್ಲಿ ಆತನ ಜೀವನ ನಡೆಸ್ತಾ ಇದ್ದ. ಅಂಥ ಯುವಕನ ಸ್ಫೂರ್ತಿ ವಿರಾಟ್ ಕೊಹ್ಲಿ ಆಗಿದ್ದ. ವಿರಾಟ್ ಕೊಹ್ಲಿಯನ್ನು ನೋಡಲು ಏನು ಹೋದಾಗ ಈ ರೀತಿಯಾಗಿ ಕಾಲ್ತುಳಿತಕ್ಕೆ ಒಳಗಾಗಿ ಈಗ ಮೃತಪಟ್ಟಿರ್ತಕ್ಕಂಥದ್ದು. ಅಂದರೆ ಮೃತ ಶಿವಲಿಂಗ ವಿರಾಟ್ ಕೊಹ್ಲಿ ಅವರ ಯಾವ ರೀತಿ ಅಭಿಮಾನಿಯಾಗಿದ್ದ ಅಂತಕ್ಕಂಥದ್ದು. ಅವರ ಸಹೋದರ ವನಪ್ಪ ಅವರು ಇಲ್ಲಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ವನಪ್ಪ ಅವರೇ, ಈಗ ವಿರಾಟ್ ಕೊಹ್ಲಿ ಬಗ್ಗೆ ನಿಮ್ಮ ತಮ್ಮ ಶಿವಪುತ್ರ ಯಾವ ರೀತಿ ಅಭಿಮಾನ ಹೊಂದಿದ್ದ, ಜೊತೆಗೆ ಯಾವೆಲ್ಲ ರೀತಿಯಿಂದ ಮನೆಯಲ್ಲಿ ನಡ್ಕೊಳ್ತದಂತ?
ಸರ್, ವಿರಾಟ್ ಕೊಹ್ಲಿ ಅವ್ರು ಅಂದ್ರೆ ಪ್ರಾಣ ಸರ್ ಅವ್ನ್ಗೆ. ಸೇಮ್ ಅವ್ರ ಥರ ಟೀ ಶರ್ಟ್, ಅವ್ರ ಥರ ಫೋಟೋ ಎಲ್ಲ ತಕೊಂಡು ಸರ್. ಫ್ರೇಮ್ ಒಂದು ಏನೆಲ್ಲ ಒಂದು 10-12 ಅವು ಸರ್. ಜೆರ್ಸಿ RCB ಒಂದು 20-30 ಅವು ಸರ್. ಇಂಡಿಯಾ ಟೀಮ್ದು ಪ್ರತಿ ಇಂಡಿಯಾ ಮ್ಯಾಚ್ಗೆಲ್ಲ ಹೋಗೋಣ ವಿರಾಟ್ ಕೊಹ್ಲಿ ನೋಡೋಣ. ಅವತ್ತು ನೋಡೋಕೆ ಹೋದಾಗ ಹಿಂಗೈತೆ ಸರ್ ಅವನು. ಜಾಸ್ತಿ ಸರ್ ಅಷ್ಟು ಇಷ್ಟ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅಂದ್ರೆ ಸರ್ ಅಲ್ಲಿಗೆ ಸ್ಟೇಡಿಯಮ್ಗೆ ಹೋಗೋಕಿನ್ನ ಮುಂಚೆ ಸರ್ ಇನ್ನೂ 5 ಅವರ್ ಹಿಂದೆ RCB ಸ್ಟೋರಿಗಳು ಎಷ್ಟೊಂದು ಹಾಕ್ಯಾನ ಸರ್. ಇದು ಜಾಸ್ತಿ ಹಾಕೋನ್ ಸರ್ ಇನ್ಸ್ಟಾಗ್ರಾಮ್ ಇಡೀ ನೋಡಿದ್ರೆ ಇವ್ರು ನಮ್ಮ ರಜತ್ ಪಾಟೀದಾರ್ ಕ್ಯಾಪ್ಟನ್ ಅಲ್ಲರ ಅವರೆಲ್ಲ ನೋಡ್ತಾರೆ ನಮ್ಮ ತಮ್ಮನ ಸ್ಟೋರಿ.
ಇನ್ಸ್ಟಾಗ್ರಾಮಲ್ಲಿ
ಇಡೀ ಕ್ರಿಕೆಟ್ ಟೀಮ್ ಅವರೆಲ್ಲ ನೋಡೋರು ಅರ್ಧ ಜನ, ಜಾಸ್ತಿ ಜನ ನೋಡೋರು ಸರ್. ಎಲ್ಲ ಹೆಣ್ಮಕ್ಳು ಕ್ರಿಕೆಟ್ ಅವರು, ಗಂಡು ಮಕ್ಕಳು ವಿರಾಟ್ ಕೊಹ್ಲಿ ಅವ್ರು ನೋಡಿಲ್ಲ ಅನ್ಸುತ್ತೆ ಸರ್. ಮಿಕ್ಕಿದ ಟೀಮ್ ಅವರೆಲ್ಲ ಜಾಸ್ತಿ ಹೆಸರು ಅವರೆಲ್ಲ ನೋಡೋರು ಸರ್.
ವಿರಾಟ್ ಕೊಹ್ಲಿ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ತಾ, ನಾನು ವಿರಾಟ್ ಕೊಹ್ಲಿ ಥರ ಆಗ್ಬೇಕಂತ ಹೇಳ್ತಾ ಏನು
ಹೇಳ್ತದೆ ಸರ್. ಅದೇ ಇವಾಗ ಕಾಲೇಜ್ಗೆ ಹೋಗ್ಕೊಂಡು ನಾನು ಅಣ್ಣ ಟ್ರೈನಿಂಗ್ ಹೋಗ್ತೀನಿ ಅಣ್ಣ ನೆಕ್ಸ್ಟ್ ಮಂತಿಂದ ಚೆಸ್ ಅದು ಕಲಿಯೋಕೆ ಕ್ರಿಕೆಟು. ನಾನು ವಿರಾಟ್ ಕೊಹ್ಲಿ ಥರ ಈ ಕಡೆ ಓದ್ತೀನಿ, ಹಂಗೆ ಸೆಕೆಂಡ್ ಇಯರಲ್ಲಿ ಮುಗಿಸಿ ಏನೋ ಒಂದು ಕೆಲಸ ಮಾಡ್ತೀನಿ ಜಾಬು, ಹಂಗೆ ಇದನ್ನು ಮಾಡ್ತೀನಿ ಅಣ್ಣ. ಕ್ರಿಕೆಟ್ ಅಂದ್ರೆ ನಂಗೆ ಅಷ್ಟಿಷ್ಟ, ನಾನು ವಿರಾಟ್ ಕೊಹ್ಲಿ ಥರ ಆಡ್ತೀನಿ, ವಿರಾಟ್ ಕೊಹ್ಲಿ ಥರ ಆಗ್ತೀನಿ. ಬರೀ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಸರ್, ಅದೇ ಸರ್ ಬರೀ ಒಂದು ಹುಚ್ಚು.
ಅದೇ ಜೀವನನೇ.
ಅದೇ ಸರ್ ಕ್ರಿಕೆಟೇ. ಅದಕ್ಕೋಸ್ಕರ ಏನು ಓದಿನೂ ಓದು ಬಿಡ್ತೀನಿ ಅಂತ ಹೇಳಿ ಸರ್, ಅದು ಕ್ರಿಕೆಟು ಬೇಕಂತ ಪಂಚಪ್ರಾಣ ಸರ್. ಪ್ರತಿಯೊಂದು ಫೋಟೋಗಳು ಪೋಸ್ಟ್ ಇನ್ಸ್ಟಾಗ್ರಾಮ್ ಹೋಗಿ ಅಕೌಂಟ್ ಓಪನ್ ಮಾಡಿದ್ರೆ ಶಿವು ಕ್ರಿಕೆಟರ್ 18 ಅಂತ ಸರ್. ಒಂದು ಹೋಗಿ ಸರ್ಚ್ ಮಾಡಿದ್ರೆ Virat Kohli number sir.
18 ಅಂದರೆ Virat Kohli number.
ಇಡೀ ಪೋಸ್ಟ್ ಎಲ್ಲ ಅವನೇ ಕ್ರಿಕೆಟು, ಅವ್ನು ಬ್ಯಾಟ್ ಹಿಡ್ದಿದ್ದು ಆಡಿದ್ದು, ಅವನ್ನೆಲ್ಲ ನೋಟೆಲ್ಲ AB de Villiers ಅವ್ರದ್ದೆಲ್ಲ ಐತೆ ಸರ್. RCB team ಅವ್ರದ್ದೆಲ್ಲ
ಈಗ ಮನೆಯಲ್ಲಿ ಅವರು ನಿಮ್ಮ ಬೆಂಗಳೂರಿನ ಏನು ಬಾಡಿಗೆ ಮನೆಯಲ್ಲಿ ಯಾವ ರೀತಿ ಮನೆಯಲ್ಲಿ ಪೋಸ್ಟರ್ಗಳನ್ನ ಫೋಟೋಗಳು ಅಂಟಿಸಿದಂತ
ಸರ್. ಕಂಪ್ಯೂಟ್ರ್ ಐತೆ ಸರ್. ಆ ಕಂಪ್ಯೂಟ್ರಾಗೂ IPL match ಇದೆ ಫೋಟೋ ಇಟ್ಟವನು ಸರ್. ಹಿಂದೆ ಕಂಪ್ಯೂಟ್ರ್ ಹಿಂದೆ ಫುಲ್ಲು ಇದು ಮಾಡಿದ್ದೆ ಸರ್. ಅದು ಒಳ್ಳೆ ಹಳೆ ಮನೆ ಆದ್ರೂ ಒಳ್ಳೆ ಮಸ್ತ್ ಫೋಟೋಗಳೆಲ್ಲ ಹಾಕಿ ಒಳ್ಳೆ ಚೇರ್ ತಗೊಬಂದು ಲೈಟಿಂಗ್ ಎಲ್ಲ ಮಾಡಿ 11, 12, 1 ಗಂಟೆ ತನಕ ಮ್ಯಾಚ್ ನೋಡ್ತೇವೆ ಸರ್. ಯಾವಾಗೂ ಏನಾಗುತ್ತೆ ಏನಾಗುತ್ತೆ, ಗೆಲ್ತಾರ ಗೆಲ್ತಾರ ಅಂತ ನೋಡಿದ್ರೆ ವಿರಾಟ್ ಕೊಹ್ಲಿ ನೋಡೋಕೆ ಹೋಗಿ ಈ ಥರ ಎಲ್ಲ ಆಗ್ಬಿಡ್ತಲ್ಲ ಸರ್.
ಈಗ ವಿರಾಟ್ ಕೊಹ್ಲಿನೇ ಆತನಿಗೆ ಜೀವ ಆಗಿದ್ದ, ಈ ವಿರಾಟ್ ಕೊಹ್ಲಿಂದನೇ ಆತನ ಜೀವ ಹೋದಂಗೆ ಆಯ್ತಲ್ವ?
ಆಯ್ತಲ್ಲ ಸರ್. ವಿರಾಟ್ ಕೊಹ್ಲಿನೇ ಅಷ್ಟು ಪ್ರಾಣ ಐತೆ ಸರ್. ಇವಾಗ ವಿರಾಟ್ ಕೊಹ್ಲಿ ನನ್ನ ತಮ್ಮ ಪ್ರಾಣನೇ ಕೊಟ್ಬಿಟ್ಟಲ್ಲ ಸರ್. ಅಷ್ಟು ಇಷ್ಟ ಸರ್ ವಿರಾಟ್ ಕೊಹ್ಲಿ ಅಂದರೆ, ಅಷ್ಟು ಹುಚ್ಚು ಅಭಿಮಾನಿ. ಆದರೂ ನೋಡೋರು ಸರ್ ವಿರಾಟ್ ಕೊಹ್ಲಿ ನೋಡೋನೆ, ಆದರೂ ತಿರ್ಗಾ ಅವತ್ತು ಹೋಗೋಣ ನೋಡಿ ಸರ್, ಅವತ್ತೇನಾಯಿತು ಏನು ಹಿಂಗಾಗ್ಬಿಟ್ಟೈತೆ ಸರ್.
ಇದು ಏನು ಮೃತ ಶಿವಲಿಂಗ ಅವರ ಸಹೋದರ ಹೊನ್ನಪ್ಪ ಅವರ ಮಾತಾಗಿರ್ತಕ್ಕಂಥದ್ದು. ವಿರಾಟ್ ಕೊಹ್ಲಿ ಜೀವ ಆಗಿದ್ದ, ಆತನ ನೋಡಲು ಹೋದಾಗಲೇ ಆತ ಜೀವವನ್ನು ಕಳೆದುಕೊಂಡಿರ್ತಕ್ಕಂಥದ್ದು ದುರದೃಷ್ಟ ಎಂಬ ಮಾತುಗಳನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾಮ್ಯಾನ್ ರವಿ ಜೊತೆ ಪರಶುರಾಮ ನಾಯ್ಕ, Asianet Suvarna News, Yadgir.
ಇದು Asianet news network ಪ್ರಸ್ತುತಿ.